ನಮಸ್ತೆ ಫ್ರೆಂಡ್, ಇವತ್ತು ನೋಡಿ ನಾನು ಮಂಗಳೂರು ಬನ್ಸ್ ಮಾಡಾತೀನಿ. ಮಂಗಳೂರು ಬನ್ಸ್ ಯಾವ ಥರ ಮಾಡೋದು ಅನ್ನೋದು ನೋಡೋಣ ಬನ್ನಿ. ನೋಡಿ ಯಾವ ಥರ ಪೂರಿ ಥರ ಉಬ್ಬಿ ಉಬ್ಬಿ ಬಂದವು ಮಂಗಳೂರು ಬನ್ಸ್. ನಾನು ಐದು ಜನಕ್ಕೆ ಇಲ್ಲೇ ಮಂಗಳೂರು ಬನ್ ಮಾಡಾತೀನಿ. ಅದಕ್ಕೆ ದಾಲ್ನೂ ಮಾಡೇನಿ ನಾನು, ವಟಾಣಿ ಕಾಳು ಆಲೂಗಡ್ಡೆ ಹಾಕಿ. ಈಗ ನಾನು ಆರರಿಂದ ಏಳು ಚಿಕ್ಕಿ ಕುಂತ ಹಣ್ಣನ್ನು ಬಾಳೆಹಣ್ಣು ತೊಗೊಂಡೇನೆ. ಅಂದ್ರೆ ಬಾಳೆಹಣ್ಣಿದ್ದು ಮಕ್ಕಳು ತಿಂತಿದ್ದಿಲ್ಲ, ಅದಕ್ಕೆ ಅವನ್ನ ಮಂಗಳೂರು ಬನ್ಸ್ ಮಾಡೇನಿ ನಾನು. ನೋಡಿ ಒಂದು ಡಬ್ರಿ ತೊಗೊಂಡೆ, ಅದಕ್ಕೆ ಬಾಳೆಹಣ್ಣೆಲ್ಲ ಸಿಪ್ಪಿ ಸುಲಿದ ಅದಕ್ಕೆ ಹಾಕ್ಕೊಂಡೆ ನಾನೀಗ. ಅದಕ್ಕೆ ಒಂದರಿಂದ ಎರಡು ಸ್ಪೂನ್ ಜೀರಿಗೆ ಹಾಕ್ತೇನೆ. ಈಗ ಜೀರಿಗೆ ಹಾಕಿ ಅದನ್ನ ಸ್ಮ್ಯಾಶರ್ಲೆ ಸಣ್ಣಗೆ ಸ್ಮ್ಯಾಶ್ ಮಾಡ್ತೀನಿ. ಸ್ಮ್ಯಾಶರ್ ಇದ್ದರೆ ಸ್ಮ್ಯಾಶ್ ಮಾಡಿರಿ, ಇಲ್ಲ ಅಂದ್ರೆ ಕೈಲೇನೆ ಕಿವುಚ್ಬೋದು ನೀವು. ಸ್ಪೂನಿಲ್ಯಾರ ಕೈಲ್ಯಾರ ಚೆಂದಾಗೆ ಏನೂ ಇಲ್ದಂಗೆ ಕಿವುಚ್ಬೋದು. ನಾನು ನನ್ನ ಕಡೆ ಸ್ಮ್ಯಾಶರ್ ಇತ್ತು, ಅದರಲ್ಲಿ ಎಲ್ಲ ಸಣ್ಣಗೆ ಕಿವುಚೇನಿ ನೋಡಿರಿ. ಸ್ಮ್ಯಾಶ್ ಮಾಡಿ ಈಗ ನಾನು ಅದಕ್ಕೆ ಮೂರು ಸ್ಪೂನ ಸಕ್ಕರೆ ಹಾಕ್ಕೊಳಕತ್ತೀನಿ ನೋಡಿ. ಮೂರು ಸ್ಪೂನ ಸಕ್ಕರೆ ಹಾಕಿದೆ. ಆ ಸಕ್ಕರೆ ಹಾಕಿಂದು ಮತ್ತೊಮ್ಮೆ ಸ್ಮ್ಯಾಶ್ ಮಾಡಬೇಕದು. ಸ್ವಲ್ಪ ಸ್ವಲ್ಪ ಇದು ಸಕ್ಕರೆ ಎಲ್ಲ ಕರಗಬೇಕಲ್ಲ ನೋಡಿ, ಈ ಥರ ಸ್ಮ್ಯಾಶ್ ಮಾಡಿ. ಈಗ ನಾನು ಅದಕ್ಕೆ ಸೋಡಾ ಹಾಕತ್ತೇನೆ, ಅರ್ಧ ಸ್ಪೂನ ಅಡುಗೆಗೆ ಹಾಕು ಸೋಡಾ ಹಾಕಕತ್ತೇನೆ. ಆಮೇಲೆ ಮೂರು ಈ ಸ್ಪೂನಿಲೆ ಮೂರು ಸ್ಪೂನ್ ಅಥವಾ ನಾಲ್ಕು, ನಿಮಗೆ ಎಷ್ಟು ಬೇಕು. ನಾನು ಮೂರು ಸ್ಪೂನು ಇದನ್ನು ಹಾ ಮೊಸರು ಹಾಕೇನಿ ಫ್ರೆಂಡ್. ಎಷ್ಟು ಮೊಸರು ಹಾಕ್ತೀವಿ ಅಷ್ಟು ಹಿಟ್ಟು ಹಿಡಿತೈತೆ ಜಾಸ್ತಿ. ಇದಕ್ಕೆ ನೀರದು ಏನೂ ಹಾಕುವಂಗಿಲ್ಲ. ಈಗ ನೋಡಿ ನಾನು ಒಂದು ಎರಡು ಗ್ಲಾಸ್ನಷ್ಟು ಮೈದಾ ಹಿಟ್ಟು ಹಾಕಾಕತ್ತೇನೆ ಅದಕ್ಕೆ. ಅಂದ್ರೆ ಅಷ್ಟು ಮೈ ಎರಡು ಗ್ಲಾಸ್ ಮೈದಾ ಹಿಟ್ಟು ಹಿಡಿತೈತೆ ಅದಕ್ಕೆ. ಹಾಕಿ ಹಾಕಿ ಅದನ್ನು ಪೂರಿ ಪೂರಿ ಹಿಟ್ಟಿನ ಅದಕ್ಕೆ ಕಲಸ್ಕೊಳಕತ್ತೇನೆ ನೋಡಿ. ಈಗ ಈ ಥರ ನಾನು ಕೈಲೇ ಸ್ವಲ್ಪ ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡಾರ ಕಲಸ್ಕೊಡ್ರಿ, ಇಲ್ಲಾಂದ್ರೆ ಹಂಗಾರ ನಿಮ್ಗೆ ಇದಾದ್ರೆ ಕಲಸ್ಕೊಡ್ರಿ. ಏ ತುಪ್ಪ ಇದ್ದವ್ರು ತುಪ್ಪ ಹಚ್ಕೊರಿ, ಎಣ್ಣೆ ಇದ್ದವ್ರು ಎಣ್ಣೆ ಹಚ್ಕೊಂಡು ಕಲಸ್ಬೋದು. ನಾನು ಇಲ್ಲೇ ಎಲ್ಲ ಮ ಪುರಿ ಅದಕ್ಕೆ ಕಲಸಿದೆ ಅದನ್ನು. ಅದಕ್ಕೀಗ ನಾನು ತುಪ್ಪ ಹಚ್ಚಿ ಕಾಸ ಇಡಾಕತ್ತೀನಿ. ಸ್ವಲ್ಪ ಅಡಿಗೆಕ್ಕೂ ಸಕ್ರೆನೂ ಹಾಕ್ರಿ ಅದಕ್ಕೆ. ಈಗ ನೋಡಿ ರಾತ್ರಿನೇ ಈ ಥರ ಕಲಸಿ ನಾನು, ಈ ಬೆಳಗ್ಗೆ ಈ ಥರ ಬಂದಿದೆ ಅದು ನೋಡಿ ಯಾವ ಥರ ಉಬ್ಬಿ ಬಂದಿತ್ತು ಅನ್ನೋದು ಹಿಟ್ಟು ನೋಡಿ ಎಷ್ಟು ಉಬ್ಬಿ. ಇದು ಐದು ಐದು ಅಥವಾ ಆರು ಜನಕ್ಕೆ ನಾನು ಮಾಡೇನಿ ಇದನ್ನು ನೋಡಿ. ಚಪಾತಿ ಪುರಿ ಪುರಿ ಉಂಡೆ ಥರ ಇವನ್ನ ಮಾ ಲಟ್ಟಿಸ್ಕೊಂಡು ಕರ್ಕೋಬೋದು. ಕೈಯಲ್ಲಿ ವಡೆ ಥರನೂ ತಟ್ಕೊಳಕ್ಕೆ ಬರ್ತಾವೆ ನೋಡಿರಿ. ನಾನು ವಡೆ ಥರನೂ ಮಾಡಿ ತೋರ್ಸಾಕತ್ತೀನಿ ನಿಮ್ಗೆ. ಸ್ವಲ್ಪ ಎಣ್ಣೆ ಹಚ್ಕೊಂಡು ವಡೆ ಥರನೂ ತಟ್ಬೋದು ನೋಡಿ. ಸ್ವಲ್ಪ ದಪ್ಪ ಇರಬೇಕು, ಪುರಿ ಥರ ದಪ್ಪಗೆ ಇರಬೇಕು. ಕರೆದ್ರೆ ಉಬ್ಬಿ ಉಬ್ಬಿ ಬರ್ತಾವೆ ನೋಡಿ. ಈ ಥರ ನಾನು ಲಟ್ಟಿಸ್ಕೊಂಡೇನಿ ನೋಡಿ. ಈಗ ಎಣ್ಣೆ ಕಾದಿದೆ, ಎಣ್ಣೆನ ಎಣ್ಣೆಗೆ ಕಾದ ಎಣ್ಣೆಗೆ ಬಿಡ್ತೇನೆ ನೋಡಿ ಒಂದೊಂದು ಬನ್ಸ್.
ನೋಡಿ, ಕಲರ್ ಚೇಂಜ್ ಆಗ್ತಾವೆ ಹಾಕಿದ ಕೂಡಲೇ. ಈ ಕಡೆ ಆ ಕಡೆ ಬೇಯಿಸ್ಕೊಂಡು ತಕೊಂಡ್ಬಿಡೋಣ ಈಗ. ನೋಡಿ, ಯಾವ ಥರ ಉಬ್ಬಿ ಬಂದೈತೆ ಅನ್ನೋದು. ಭಾಳ ರುಚಿಯಾಗಿದ್ದು ಫ್ರೆಂಡ್. ನೀವು ಒಮ್ಮೆ ಮನೆಯಲ್ಲೇ ಮಾಡ್ಕೊಂಡು ತಿಂದು ನೋಡಿ. ನೋಡಿ, ಯಾವ ಥರ ಉಬ್ಬಿ ಉಬ್ಬಿ ಬರತ್ತವ ಅಂತ ಅನ್ನೋದು. ನಾನು ಮೀಡಿಯಮ್ ಇತ್ತು, ಗ್ಯಾಸ್ ಜೋರು ಅಲ್ಲ ಸಣ್ಣ ಅಲ್ಲ, ನಡ್ಬದ್ದೆ ಇಟ್ಕೊಂಡು ಕರ್ಕೊಂಡೆ ನಾನು. ಈ ಥರ ರೆಡಿ ಆಗ್ಯಾವ ನನ್ನ ಮಂಗಳೂರು ಬನ್ಸ್. ನೀವು ಒಮ್ಮೆ ಮನೆಯಲ್ಲೇ ಮಾಡ್ಕೊಂಡು ತಿಂದು ಕಮೆಂಟ್ ಮಾಡಿ. ನೋಡಿ, ಇಷ್ಟು ಬನ್ಸ್ ಎಲ್ಲ ಮಾಡ್ಕೊಂಡು ಇಷ್ಟು ಬನ್ಸ್ ಆಗ್ಯಾವು ನೋಡಿ. Thank you.